ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತಿನ ಮ್ಯಾಚ್ ಡೇ ಗೇಮ್ ಆನ್ ಅಂದರೆ ಡೆಲ್ಲಿ ಕ್ಯಾಪಿಟಲ್ಸ್ ವರ್ಸಸ್ ಪಂಜಾಬ್ ಕಿಂಗ್ಸ್ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಪಾಯಿಂಟ್ಸ್ ಟೇಬಲ್ ಒಂಥರ ಕ್ಯೂರಿಯಸ್ ಆಗಿದೆ. ಯಾಕಪ್ಪ ಅಂತ ಹೇಳಿದರೆ ಇವತ್ತಿನ ಮ್ಯಾಚ್ ಯಾರು ವಿನ್ ಆಗ್ತಾರೆ ಒಂಥರ 100% ಕ್ವಾಲಿಫೈ ಆಗುತ್ತಾರವೆಯ, ಸೋತವರಂತೂ 100% ಮನೆಗೆ ಹೋಗುತ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲದ್ರ ಬಗ್ಗೆ ನೋಡೋಣ. ಪ್ರಿವ್ಯೂಗೆ ಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿದ್ದು ಅದೇ ರೀತಿ win prediction, playing 11 analysis, main ಆಗಿ ಪಿಚ್ ರಿಪೋರ್ಟ್ಸ್ಗಳನ್ನು ಎಷ್ಟು ಟಾಸ್ ಎಷ್ಟು ಕ್ರೂಷಲ್ ಆಗುತ್ತೆ ಇಲ್ಲಿಯ ಈ ಒಂದು ಮ್ಯಾಚಲ್ಲಿ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟ್ ಹೋಗುತ್ತೆ ಅದ್ರ ಮ್ಯಾಚ್ ಎಲ್ಲ ಆಗ್ತಾರೆ ಅಂತ ಕೇಳಿದರೆ ಪಂಜಾಬ್ನ ಹೋಮ್ ಗ್ರೌಂಡ್ ಆಗಿರುವಂಥ HPCA, S home ground ಆಗಿರುವಂಥ ಪಂಜಾಬ್ನಲ್ಲಿ ಆಗ್ತಿರುವಂಥ ಈ ಗ್ರೌಂಡ್ನ ಎವರೇಜ್ ಫಸ್ಟ್ ಇನ್ನಿಂಗ್ಸ್ ಸ್ಕೋರ್ ಎಲ್ಲ ಬಂದುಬಿಟ್ಟು 190 to 200 above ಇದೆ. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಬ್ಯಾಟಿಂಗ್ ಪ್ಯಾರಡೈಸ್ ಏನಾದರೂ ಪಂಜಾಬ್ ಕಿಂಗ್ಸ್ ಇಲ್ಲಿ ಆಟ ಆಡಿರುವಂಥ ಎಲ್ಲ ಮ್ಯಾಚಸ್ಗಳನ್ನು ನೋಡ್ತಾ ಇದ್ರೆ ಪಂಜಾಬ್ ಕಿಂಗ್ಸ್ ಫಸ್ಟ್ ಬ್ಯಾಟಿಂಗ್ ಮಾಡಿದಾಗ ಸಿಕ್ಕಾಪಟ್ಟೆ ಖಡಕ್ಕಾಗಿ ಆಟ ಆಡಿದೆ ಅಂತ ನಮ್ಮ RCB ಜೊತೆ ಒಂದು ಬಿಟ್ಟರೆ ಮತ್ತು ಎಲ್ಲ ಮ್ಯಾಚಸ್ಗಳನ್ನು ಕೂಡ 200 ಅಬೌವ್ ಹತ್ತತ್ರ ಚೇಸ್ ಡೌನ್ ಬೇರೆ ಟೀಮ್ಗೆ ಕೊಡಲಿಕ್ಕೆ ಫಸ್ಟ್ ಬ್ಯಾಟಿಂಗ್ ಮಾಡಿದಾಗ ಸಾಲಿಡಾಗಿ ಆಟ ಆಡಿದೆ ಇಲ್ಲಿ ಪಂಜಾಬ್ ಕಿಂಗ್ಸ್ ಅಂತಲೇ ಹೇಳ್ಬೋದಾಗಿದೆ. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ ಲೈನಪ್ನು ಕೂಡ ಅಷ್ಟೇ ಸ್ಟ್ರಾಂಗ್ ಇಟ್ಕೊಂಡಿರುವಂಥ ಈ ಪಂಜಾಬ್ ಕಿಂಗ್ಸ್ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರಂತೂ ಹಬ್ಬ ಮಾಡಾಕ್ತಾರೆ. ಚೇಸಿಂಗ್ ಸಿಕ್ಕರೆ ಚೇಸಿಂಗ್ ಕಡೆ ಒಂಥರ ಆಟ ಆಡ್ತಾರೆ. ಎರಡೂ ಕಡೆ ಕೂಡ ಸ್ಟ್ರಾಂಗ್ ಇರುವಂಥ ಈ ಪಂಜಾಬ್ ಕಿಂಗ್ಸ್ ಈ ಕಡೆ ಡೆಲ್ಲಿ ಕಡೆ ಬಂದ್ರಂತೂ ಸ್ಟಾರ್ಟಿಂಗ್ ಆಫ್ the 4ರಿಂದ 5 match ಅಂತೂ ಬಿಂದಾಸಾಗಿ ಆಡ್ಕೊಂಡು ನೆಕ್ಸ್ಟಲ್ಲಿ ಯಾವ ರೀತಿ ಸೋಲಿನ ಸುಳಿಯಲ್ಲಿ ಸಿಲ್ಕೊಂಡಿರುವಂಥ ಈ ಡೆಲ್ಲಿ ಕ್ಯಾಪಿಟಲ್ಸ್ ಇವತ್ತದು ವಿಜಯದತ್ತ ಸಾಗುತ್ತಾ. ಹೋದ ಮ್ಯಾಚು ಕೂಡ ಕ್ರೂಷಿಯಲ್ 1 ಪಾಯಿಂಟ್ ಹೇಗೋ ಸಿಕ್ಕೋಯ್ತು ಲಕ್ಕಿಯಿಂದ, ಮಳೆ ಬಂದದ್ರಿಂದ ಅವ್ರಿಗೆ ಈಸಿಯಾಗಿ 1 ಪಾಯಿಂಟ್ ಸಿಕ್ತು, ಇಲ್ದಿದ್ರೆ ಅದು ಕೂಡ ಸೋಲುವಂಥ ಮ್ಯಾಚೇ ಡೆಲ್ಲಿ ಕ್ಯಾಪಿಟಲ್ಸ್. ಈ ಮ್ಯಾಚಲ್ಲೂ ಕೂಡ ನನ್ನ ಪ್ರಕಾರ ಡೆಲ್ಲಿ ಕ್ಯಾಪಿಟಲ್ಸ್ಗಿಂತ ಹೆಚ್ಚಿನದಾಗಿ ಹೆಡ್ ಆಗಿ ಪಂಜಾಬ್ ಕಿಂಗ್ಸ್ ಇದೆ ಅಂತ ಅನ್ನಿಸ್ತಾ ಇದೆ. ಏನಾದರೂ ಡೆಲ್ಲಿ ಕ್ಯಾಪಿಟಲ್ಸ್ ಸೋತ್ರಂತೂ ಈ ಮ್ಯಾಚ್ನ ಈಸಿಯಾಗಿ ಮನೆಗೆ ಹೋಗುತ್ತಾರೆ, ಅವ್ರಿಗಂತೂ ಕ್ವಾಲಿಫೈ ಸಿನಾರಿಯೋ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಪಂಜಾಬ್ ಕಿಂಗ್ಸ್ಗದು ನನ್ನ ಪ್ರಕಾರ ಎಲ್ಲ ಸೋತರು ಕೂಡ ಒಂದಾದರೂ ಆಪರ್ಚುನಿಟಿ ಹೆಚ್ಚಿನದಾಗಿ ಇರುತ್ತೆ ಪಂಜಾಬ್ ಕಿಂಗ್ಸ್ಗೆ. ಆದರೆ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಸೋತ್ರಂತೂ 100% ಮನೆ ಹೋದಂತ ಹೌದು. ಅದಕ್ಕಾಗಿ ಇಲ್ಲಿ ಟಾಸ್ ವಿನ್ ಆದವರು ಬ್ಯಾಟಿಂಗ್ ತೆಗೆದುಕೊಳ್ತಾರೋ ಬೌಲಿಂಗ್ ತೆಗೆದುಕೊಳ್ತಾರೋ ಅದು ಕೂಡ ಹೇಳಲಿಕ್ಕೆ ಬರಲ್ಲ. ನನ್ನ ಪ್ರಕಾರ ಚೇಸಿಂಗ್ ಕಡೆನೇ ಹೋಗ್ತಾರೆ, ಚೇಸಿಂಗ್ ಉತ್ತಮವಾದ ಆಯ್ಕೆ. ಯಾಕಪ್ಪ ಅಂತ ಹೇಳಿದರೆ ಸ್ಕೋರ್ ಬೋರ್ಡ್ ಎಷ್ಟಿದೆ ನೋಡ್ಕೊಂಡು ಆಟ ಆಡೋದಾಗತ್ತೆ. ಅದಕ್ಕಾಗಿ ನನ್ನ ಪ್ರಕಾರ ಯಾರಾದರೂ ಟಾಸ್ ವಿನ್ ಆದರೂ ಕೂಡ ಅಕ್ಷರ ಅಥವಾ ಶ್ರೇಯಸ್ ಅವರು ಯಾರೇ ಟಾಸ್ ವಿನ್ ಆದರೂ ನನ್ನ ಪ್ರಕಾರ ಚೇಸಿಂಗ್ ಕಡೆನೇ ಹೋಗ್ತಾರೆ. ಫಸ್ಟ್ ಬ್ಯಾಟಿಂಗ್ ಆಟ ಆಡೋದು ಕೂಡ ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಪ್ಯಾರಡೈಸ್ ವಿಕೆಟ್ ಆಗಿರೋದ್ರಿಂದ ನನ್ನ ಪ್ರಕಾರ ಹೆಚ್ಚಿನದಾಗಿ ಚೇಸಿಂಗ್ ಆದರೆ ಈಸಿ ಆಗತ್ತೆ, ಚೇಸಿಂಗೇ ಮಾಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಅದೇ ರೀತಿ ಇವಾಗ ಪ್ಲೇಯಿಂಗ್ 11 ಕಡೆ ಬಂದರೆ ಮೊದಲೇದಾಗಿ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಪ್ಲೇಯಿಂಗ್ 11 ತೆಗೆದುಕೊಂಡ್ರೆ ನನ್ನ ಪ್ರಕಾರ ಹೋದ ಮ್ಯಾಚಲ್ಲಿ ಮೆಗ್ರಿ ಅವರು ಬರ್ತಾರೆ, ಫ್ಯಾಫ್ ಡುಪ್ಲೆಸಿ ಅವರು ಓಪನಿಂಗ್ ಆಗ್ತಾರೆ. ಇವರಿಬ್ಬರೇ ಮೇನ್ ಆಗಿ ಓಪನಿಂಗ್ ಬರಬೇಕು ಅವ್ರ ಕಡೆ. Abhishek Porel, KL Rahul, Karun Nair, Tristan Stubbs, Axar Patel, Ashutosh Sharma, Mitchell Starc, Kuldeep Yadav, T Natarajan, Mukesh Kumar. Yes, ಇವ್ರದ್ದೊಂಥರ ಬೆಸ್ಟ್ ಇದೆ. ನನ್ನ ಪ್ರಕಾರ ಟಿ ನಟರಾಜನ್ ಬರ್ದಿದೆ ವಿಪ್ರಾಜ್ ಅವರು ಬರಬಹುದು. ಅವರು ನನ್ನ ಪ್ರಕಾರ ಇವತ್ತಿನ ಪ್ಲೇಯಿಂಗ್ 11 ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಅಂತ ಅನಿಸುತ್ತೆ. ಹೌದು, ಒಂದು ಕಡೆ ಹಿಟ್ಟಿಂಗ್ ಅಂದರೆ ಸ್ಟ್ರೈಕ್ ರೇಟ್ ಬ್ಯಾಟಿಂಗಲ್ಲೂ ಕೂಡ ಬಿಂದಾಸಾಗಿ ಆಡ್ತಿರ್ತಾರೆ. ಅದೇ ರೀತಿಯಾಗಿ ಸ್ಪಿನ್ನರ್ ಕೂಡ ಆಗಿರೋದ್ರಿಂದ ನನ್ನ ಪ್ರಕಾರ ಟಿ ನಟರಾಜನ್ ಬದಲಾಗಿ ನನ್ನ ಪ್ರಕಾರ ಇಲ್ಲಿ ವಿಪ್ರಾಜ್ ಅವರು ಬರ್ತಾರೆ ಅಂತ ಅನ್ನಿಸ್ತಾ ಇದೆ ಡೆಲ್ಲಿ ಕ್ಯಾಪಿಟಲ್ಸಲ್ಲಿ. ಅದೇ ರೀತಿಯ ಪಂಜಾಬ್ ಕಿಂಗ್ಸ್ನ ಪ್ಲೇಯಿಂಗ್ 11 ಕಡೆ ಬಂದರೆ ಪ್ರಭ್ಸಿಮ್ರನ್ ಸಿಂಗ್ ಜೊತೆಗೆ ಪ್ರಿಯಾಂಶ್ ಆರ್ಯ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3ಯಲ್ಲಿ ಶ್ರೇಯಸ್, ನಂಬರ್ 4ರಲ್ಲಿ ಮಾರ್ಕಸ್ ಸ್ಟೊಯ್ನಿಸ್, ನಂಬರ್ 5ಲ್ಲಿ ಶಶಾಂಕ್ ಸಿಂಗ್, ನಂಬರ್ 7ಲ್ಲಿ ನಿಹಾಲ್ ವಧೇರ್ ಅವರು. Next Marco Jansen, Harpreet Brar, Lockie Ferguson, Arshdeep Singh, Yuzvendra Chahal ಅಂತ ಬೆಸ್ಟ್ ಬ್ಯಾಟಿಂಗ್ ಡೆಪ್ತ್ನ ಇಟ್ಕೊಂಡಿರುವಂಥ ಈ ಪಂಜಾಬ್ ಕಿಂಗ್ಸ್ ಇದೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ಇಲ್ಲಿ ಪಂಜಾಬ್ ಕಿಂಗ್ಸ್ ಸಿಕ್ಕಾಪಟ್ಟೆ ಸಾಲಿಡ್ ಹಾಕೊಂಡಿದೆ. ನನ್ನ ಪ್ರಕಾರ ಇಲ್ಲಿ ಪಂಜಾಬ್ ಕಿಂಗ್ಸ್ ಸ್ವಲ್ಪ ಅಹೆಡ್ ಇದೆ ಇವ್ರಿಗಿಂತ ಹೆಚ್ಚಿನದಾಗಿ. ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಕೂಡ ಇದೆ, ಇಲ್ಲ ಅಂತಲ್ಲ. ಆ ಹೋದ ಮ್ಯಾಚ್ಗಳನ್ನು ನೋಡ್ತಾ ಇದ್ರೆ ಸ್ವಲ್ಪ ವೀಕ್ನೆಸ್ ಆಗಿ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ವಾಲಿದೆ, ಸೋಲಿನ ಸುಳಿಯಲ್ಲಿದ್ದಾರೆ. ಆದರೆ ಪಂಜಾಬ್ ಕಿಂಗ್ಸ್ ವಿನ್ ಸ್ಟ್ರೀಕ್ನ ಮೇಂಟೈನ್ ಮಾಡ್ತಿರೋದ್ರಿಂದ ನನ್ನ ಪ್ರಕಾರ ಡೆಲ್ಲಿ ಕ್ಯಾಪಿಟಲ್ಸ್ಗಿಂತ ಅಹೆಡ್ ಹಾಕೊಂಡು ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಇದೆ ಇವತ್ತಿನ ಮ್ಯಾಚಲ್ಲಿ ಅಂತ ಅನ್ನಿಸ್ತಾ ಇದೆ. ಈ ಕಡೆ ಪಂಜಾಬ್ ಕಿಂಗ್ಸ್ ಕಡೆ ಬಂದರೆ ನನ್ನ ಪ್ರಕಾರ ಇವತ್ತು ಪ್ರಿಯಾಂಶ್ ಆರ್ಯ ಅದೇ ರೀತಿಯಾಗಿ ಪ್ರಭ್ಸಿಮ್ರನ್ ಸಿಂಗ್ ಅವರು ಸ್ವಲ್ಪ ಸಾಲಿಡ್ ಓಪನಿಂಗ್ ಕೊಡ್ತಾರೆ ಅಂತ ಅನ್ನಿಸ್ತಾ ಇದೆ. ಈ ಕಡೆ ಡೆಲ್ಲಿ ಕಡೆ ಬಂದರೆ ನನ್ನ ಪ್ರಕಾರ ಇವತ್ತು ಮೆಗ್ರು ಅವರು ಅದೇ ರೀತಿಯಾಗಿ KL Rahul ಅವರು ಫಾರ್ಮ್ ಬರ್ತಾರೆ ಅಂತ ಅನ್ನಿಸ್ತಾ ಇದೆ ಡೆಲ್ಲಿ ಕ್ಯಾಪಿಟಲ್ಸ್ನ ಪರ್ಫಾರ್ಮೆನ್ಸ್ ಕಡೆ ಬರ್ತಾ ಇದ್ರೆ. ಬೌಲಿಂಗ್ ಕಡೆ Mukesh Kumar as usual Delhi Capitals ಕಡೆ. ಈ ಕಡೆ ಅರ್ಷದೀಪ್ ಸಿಂಗ್ ಅವರು 100% ಇಂಪ್ಯಾಕ್ಟ್ನ ಬೀರ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇಲ್ಲಿ ವಿನ್ ಪ್ರಿಡಿಕ್ಷನ್ ಕಡೆ ಬಂದರೆ ಯಾರು ವಿನ್ ಆಗ್ಬೋದು ಅಂತ ಕೇಳಿದರೆ ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸ್ ಸ್ವಲ್ಪ ಅಹೆಡ್ ಇದೆ. ನನ್ನ ಪ್ರಕಾರ ಪಂಜಾಬ್ ಕಿಂಗ್ಸೇ ಇವತ್ತಿನ ಮ್ಯಾಚ್ನ ವಿನ್ ಆಗುತ್ತೆ. ಡೆಲ್ಲಿ ಕ್ಯಾಪಿಟಲ್ಸ್ ಇವತ್ತು ಸೋಲತ್ತೆ. ಎಲ್ಲ ಹೇಳ್ದ ಹಾಗೆ ಎಲ್ಲ ಕರೆಕ್ಟಾಗಿ ಉಲ್ಟನೇ ಆಗ್ತಿದೆ. ಅದಕ್ಕಾಗಿ ನನಗೆ ಯಾರು ಪ್ರಿಡಿಕ್ಷನ್ ಹೇಳಬೇಕು ಅಂತ ಗೊತ್ತಾಗಲ್ಲ. ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ಪಂಜಾಬ್ ಕಿಂಗ್ಸ್ ವಿನ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಪಂಜಾಬ್ ಕಿಂಗ್ಸ್ ವರ್ಸಸ್ ಡೆಲ್ಲಿ ಕ್ಯಾಪಿಟಲ್ಸ್ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.